ತರಕಾರಿ ಬಂದಾಗೆಲ್ಲ ತೋರ್ಸೋಕೆ ನೀನಿರೋದು? ಹಾಂ, ತರಕಾರಿ ತೋರ್ಸಕ್ಕ? ಸರಿ ತೋರ್ಸು. ಹಿಂದೆ ಹೋಗು, ಹಿಂದೆ ಹೋಗು. ಏನದು?
ಬೀಟ್ರೂಟ್.
ಸೂಪರ್. ಕೊಡು, ಕೆಳಗಡೆ ಇಡು. ನೆಕ್ಸ್ಟ್. ಏ
ಕುಂಕುಮ.
ಅದು ಕುಕುಂಬರ, ಲೇಡೀಸ್ ಫಿಂಗರ್. ಹ್ಞೂ, ನೆಕ್ಸ್ಟ್.
ದಾಸಿಕಾಯಿ.
ಹ್ಞೂ, ಆಗಲೇ ಹೇಳ್ದಲ್ಲ ಏನದು ಕುಕ್ಕುಂಬರ್ ಅಂತ ಇದ್ದೇನೆ.
ಇದು ಕುಕ್ಕುಮ, ದಾಸಿಕಾಯಿ.
ಹ್ಞೂ ಹ್ಞೂ ಕೊಡು. ಹ್ಞೂ, ಏನದು?
Carrot.
Carrot half K G. ಹ್ಞೂ ಹ್ಞೂ, ನಿನಗೆ ಹಣ್ಣಾಗೈತೆ ಇಲ್ವಾ ಅಂತ ಗೊತ್ತಿಲ್ಲ.
ಇದು ಹಣ್ಣು. ಹಣ್ಣು.
ಚೀಕು, ಚೀಕು, ಸಪೋಟ.
ಸಪಾಟ.
ಹ್ಞೂ, ಅದು ಏನು?
ಹಣ್ಣು.
ಏಯ್, ಅದಣ್ಣ ಏನದು ನೋಡು. ಏನು ಮಾಡಿಸ್ಕೊ ತಿಂತಿದ್ಯಾ ನೀನು ಅದರಲ್ಲಿ? ಏನು ಮಾಡಿಸ್ಕೊ ತಿಂತಿದ್ದೆ? French fry, potato, potato ಅಷ್ಟೇನಾ? ಹ್ಞೂ ಹ್ಞೂ ಅಷ್ಟೇ ಖಾಲಿ. ಚೀಕು ಓಪನ್ ಮಾಡು, ಹಣ್ಣಾಗೈತಾ ನೋಡ ನೋಡ್ತೀನಿ ಇರು.
ಕೊಡಿ ಕೊಡಿ. ಹಣ್ಣು.
ನೀನೇನು ಓಪನ್ ಮಾಡ್ತೀಯಾ? ಇದು ನಿಂಗಲ್ಲ, ಎಲ್ಲಿ ಬಿಡಿಲ್ಲ, ನಾನು ಓಪನ್ ಮಾಡ್ತೀನಿ. ನಿಧಾನಕ್ಕೆ ಬಿಡು, ಸಾಕು ಒಂದೇ. ಹಣ್ಣಾಗಿಲ್ಲಮ್ಮ ಕಾಯಿ.
ಹ್ಞೂ ಕಾಯಿ ಇಲ್ಲ.
ಏ ಕಾಯಿ ಕಣ, ಕಾಯಿ ಕೊಟ್ಟವ್ರೆ,
ಹ್ಞೂ
ಹಣ್ಣಾಗಬೇಕು. ಒಂದು ಹಣ್ಣಾಗಿಲ್ಲ, ಒಂದು ಹಣ್ಣಾಗಿಲ್ಲ ಬಿಡು.
ಇದು.
ಹಂಗೆ ಕೀಳ್ಬಾರ್ದು, ಕಿತ್ತರೆ ಹಣ್ಣಾಗಲ್ಲ.
ಹ್ಞೂ
ಹಣ್ಣಾಗಿ ಹಣ್ಣಂತ ಇದು ಮಾಡಿದ್ರೆ ಕಾಯಿ ಕೊಟ್ಟವ್ರಲ್ಲೋ, ಕಾಯಿ ಕೊಟ್ಟವ್ರೆ, ಹಣ್ಣಾಗಬೇಕು, ಎತ್ತಿಡು.
ಹ್ಞೂ ಅದು ಒಂದು ಐತಿಲ್ಲ.
ಇಲ್ಲಪ್ಪ, ಕಾಯಿ ಹಣ್ಣಾಗಿಲ್ಲ, ಎತ್ತಿಡು, ಹಣ್ಣಾಗುತ್ತೆ ತಿನ್ನುವಂತೆ.
ಮತ್ತೆ ಅಣ್ಣ ಮಣ ಅಣ್ಣ ಮಣ ಅಯ್ಯೋ ಮಣ್ಣ.
ಹ್ಞೂ, ಏನ?
ಒಂದೈತೆ ಅಣ್ಣ ಮಣ.
ಅವಕ್ಕೂ ಕ್ಲೋಸ್ ಆಗುತ್ತೆ.
ನೀನು
ಹ್ಞೂ,
ಕೊಟ್ಟಿದ್ಯಾ ಟಿವಿ.
ಹೊರಗಡೆನೇ ಇಡು ಅದನ್ನು, ಹೊರಗಡೆ ಇಟ್ಟರೆ ಹಣ್ಣಾಗುತ್ತೆ.
ಹಾಂ, ಪಿಚ್ಚಿಗಿತೆ ಕೊಟ್ಟೈತವ.
ಫ್ರಿಜ್ಗೆ ಇಡಬಾರ್ದು, ಫ್ರಿಜ್ಗಿದ್ರೆ ಆಗಲ್ಲ,
ಮತ್ತೆ ಕೊಟ್ಟೈತವ.
ಕೊಳ್ತೋಗಲ್ಲ, ಹಣ್ಣಾಗಲ್ಲ. ಕಾಯಿ ಕೊಟ್ಟವ್ರೆ ಅವ್ರು, ಹಣ್ಣು ಕೊಟ್ಟಿಲ್ಲ.
ಕಾಯಿ ಕೊಟ್ಟಿವಿ, ಹಣ್ಣು ಕೊಟ್ಟೋಣ. ಕಾಯಿ ಕೊಟ್ಟಿವಿ.
ಕ್ಲೋಸ್ ಮಾಡಿ ಎತ್ತಿಡ್ತೀನಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಸೀಮಂತ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ, ಏನು ಮಾಡ್ಕೊಳ್ತೀನ ಮಾಡ್ಕೊಳಲ್ವಾ ಅನ್ನೋದ್ರ ಬಗ್ಗೆ. ಫಸ್ಟ್ ಅಂತ ಹೇಳಿದ್ರೆ, ಫಸ್ಟು ಪ್ರೆಗ್ನೆನ್ಸಿಲಿ ಪ್ರತಿಯೊಬ್ರಿಗೂ ಕಾಮನಾಗಿ ಗಂಡನ ಮನೆಯಿಂದ ತಾಯಿ ಮನೆ ಕಳಿಸ್ಬೇಕಾದ್ರೆ ಅವ್ರ ಕಡೆ ಹೇಗೆ ಮಾಡ್ತಾರೋ ಆ ಥರನೇ ಸಿಂಪಲ್ಲಾಗೋ ಗ್ರ್ಯಾಂಡಾಗೋ ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡಿ ಕಳಿಸ್ಕೊಡ್ತಾರೆ. ಸೊ ಫಸ್ಟ್ ಪ್ರೆಗ್ನೆನ್ಸಿಲಿ ಕೊರೋನಾ ಇತ್ತು. Two thousand twenty first December ಆ ಟೈಮಲ್ಲಿ ಕಳಿಸಿದ್ದು. ನನಗಾಗ ನೈನ್ ಏಯ್ಟ್ ಕಂಪ್ಲೀಟಾಗಿ ನೈನಿಗೆ ಬಿದ್ದಿತ್ತು. ಅಷ್ಟರಲ್ಲಿ ಆಷಾಢ ಏನು ಧನುರ್ಮಾಸ ಏನೋ ಶುರು ಆಗಬೇಕಿತ್ತು, ಇನ್ನೊಂದೆರಡು ದಿನ ಮೂರು ದಿನನೋ ಇತ್ತು, ಅಷ್ಟರಲ್ಲಿ ಕರ್ಕೊಂಡು ಹೋಗಬೇಕಿತ್ತು. ಅದಕ್ಕೆ ಆ ಟೈಮಲ್ಲೇ ಮಾಡಿದ್ದು. ಕೊರೋನಾ ಇದ್ದಿದ್ದರಿಂದ ಏನು ಯಾರೂ ಕರೆಯೋದು ಆ ಥರ ಏನಿಲ್ಲ, ನಮ್ಗೆ ಯಾರ್ಯಾರು ಬೇಕು ಅವ್ರನ್ನ ಮಾತ್ರ ಕರ್ಕೊಂಡಿದ್ದಿದ್ದು. ಅದು ಬಿಟ್ಟರೆ ನಮ್ಮ ಬಿಲ್ಡಿಂಗಲ್ಲಿದ್ದವರು ಓನರು ಅವರು, ನಮ್ಮಮ್ಮನ ಕಡೆ ನನ್ನ ತಂಗಿಯವರು ಮತ್ತು ನಮ್ಮ ಅಕ್ಕ ಅವ್ರ ಕಡೆಯವರು ಅಷ್ಟೇ ಕರೆದಿದ್ದು. ಅದು ಬಿಟ್ಟರೆ ತುಂಬ ಜಾಸ್ತಿ ಜನನ ಕರೆದಿದ್ದು ಅಂದರೆ ನಮ್ಮ ಜಾನು ವರ್ಕ್ ಮಾಡ್ತಾರಲ್ಲ ಅವರ ಕೊಲೀಗ್ಸ್ನ ಕರೆದಿದ್ರು. ಅವರೇ ತುಂಬ ಜನ ಜಾಸ್ತಿ ಜನ ಬಂದಿದ್ದು. ಅದು ಬಿಟ್ಟರೆ ಇನ್ಯಾರನ್ನೂ ನಾವೇನು ಕರೆದಿರಲಿಲ್ಲ, ಯಾರು ಬೇಕೋ ಅವ್ರನ್ನಷ್ಟೇ ಕರೆದಿದ್ದು. ಅಡುಗೆನೂ ಅಷ್ಟೇ, ನಾವೇನು ಮನೇಲೇನು ಮಾಡಿರಲಿಲ್ಲ, ಹೊರಗಡೆ ಆರ್ಡ್ರ್ ಕೊಟ್ಟಿದ್ವಿ, ಅವರೇ ನಮಗೆಲ್ಲನೂ ತಂದು ಕೊಟ್ಟಿದ್ದರು. ಅದನ್ನು ಎಷ್ಟು ಜನಕ್ಕೆ ಏನು ಅಂತ ಒಂದು ಊಟಕ್ಕೆ ಇಷ್ಟು ಅಂತ ಮಾತಾಡಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಅಡುಗೆನ ಮಾಡಿಸ್ಕೊಂಡಿದ್ವಿ. ಇನ್ನು ಡೆಕೋರೇಷನ್ ಅದೆಲ್ಲ ಬಂದರೆ ಸಿಂಪಲಾಗಿ ಮನೇಲೇ ಜಾನುನೇ ಮಾಡಿದ್ದು. ಅದಕ್ಕೆ ಎಕ್ಸ್ಟ್ರಾ ಏನು ದುಡ್ಡು ಕೊಟ್ಟು ಯಾರನ್ನೋ ಕರ್ಕೊಬಂದೆಲ್ಲ ಮಾಡಿಸಿಲ್ಲ. ಆ ವಿಡಿಯೋ ಹಾಕಿದ್ದೀನೋ ಇಲ್ವೋ ನಂಗೆ ನೆನಪಿಲ್ಲ, ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಬಟ್ ಕೆಲವೊಂದಷ್ಟು ಫೋಟೋನ ಮೊಬೈಲಲ್ಲೇ ತೆಗ್ದಿದ್ವಿ, ಫೋಟೋದವ್ರನ್ನೂ ನಾವು ತೆಗ್ ಕಳಿಸಿಲ್ಲ, ಅಷ್ಟು ಐಡಿಯಾ ಇಲ್ಲ ನಮಗೆ. ಅಲ್ಲಿ ಊಟಕ್ಕೆ ಬಂದು ಹೋಗ್ತಿದ್ರಲ್ಲ, ವರ್ಕಿಂದ ಬರೋರಲ್ವ, ಭಯ ಬೇರೆ, ಯಾರು ಕೊರೋನಾ ಆಯಿತೋ ಏನೋ ಅಂತ ಕರೆಯೋಕ್ಕೂ ಅಷ್ಟು ಭಯ ಆಗ್ತಿತ್ತು. ಪ್ರೆಗ್ನೆಂಟ್ ಬೇರೆ ಅಲ್ಲ, ಕೊರೋನಾ ಏನಾರು ಬಂದುಬಿಟ್ರೆ ಸೇರಿಸ್ಕೊಳ್ಳೋದಿಲ್ಲ, ಅಡ್ಮಿಂಟೇ ಮಾಡ್ಕೊಳ್ಳಲ್ಲ, ಹಾಸ್ಪಿಟಲಲ್ಲಿ ಮಾಡ್ಕೋತಾರ, ಡೌಟು ಮಾಡ್ಕೊಳ್ಳೋದು, ಅದು ಬೇರೆ ಭಯ ಇತ್ತು. ಫೋನ್ ಫೈನಲಿ ಆ ಭಯದಲ್ಲೇ ಹೇಗೋ ಆಗಿ ಸೀಮಂತ ಆಗೋಯಿತು. ಆ ಫೋಟೋಗಳಿತ್ತಲ್ಲ, ನಾವು ಫೋಟೋಗ್ರಾಫ್ ಚೆರಿ ಬರ್ಡೇಲಿ ಕೇಳಿದ್ವಿ, ಇದನ್ನು ಅದನ್ನು ಏನೋ ತೊಳ್ಕೊಟ್ಬಿಟ್ಟು ಹಾಕ್ಕೊಡ್ತೀರಾ, ಆಲ್ಬಮ್ ಮಾಡ್ಕೊಡ್ತೀರಾ ಅಂತ. ಹ್ಞೂ ಅಂದರು. ಅವಾಗ ಒಂದಷ್ಟು ಫೋಟೋ ಯಾವ್ಯಾವ ಚೆನ್ನಾಗಿದೆ ಅದನ್ನು ಒಂದಷ್ಟು ಫೋಟೋಗಳನ್ನ ಆಲ್ಬಮ್ ಮಾಡಿ ಇಡ್ಸ್ಕೊಂಡಿದ್ದೀವಿ. ಸೊ ಹಾಗೆ ನನ್ನ ಒಂದು ಫಸ್ಟ್ ಪ್ರೆಗ್ನೆನ್ಸಿದು ಸೀಮಂತ ಆಗಿದ್ದು. ಚಿಕ್ಕದಾಗಿ ಚೊಕ್ಕದಾಗಿ ಒಂದಷ್ಟು ಜನಕ್ಕೆ ಊಟನ ಹಾಕಿಸಿ ಜಾನು ಸೀಮಂತ ಮಾಡಿ ನಮ್ಮಮ್ಮನ ಮನೆಗೆ ಕಳಿಸ್ಕೊಟ್ಟಿದ್ದು.
ಈ ಸರಿ ಮಾಡಲ್ವಾ ಅಂತಂದರೆ ಇಲ್ಲ, ಎರಡನೇ ಪ್ರೆಗ್ನೆನ್ಸಿಗೆ ಮಾಡ್ಕೋಬೇಕು ಅಂತ ಇಲ್ಲ, ಮಾಡ್ಕೋಬೇಕು ಅಂತಲ್ಲ, ಯಾರು ಎರಡು ಈ ಸೆಕೆಂಡ್ನೇ ಪ್ರೆಗ್ನೆನ್ಸಿಗೆ ಯಾರು ಸೀಮಂತ ಎಲ್ಲ ಮಾಡಲ್ಲ. ಇವಾಗ ಒಂಥರ ಫ್ಯಾಷನ್ ಆಗಿಬಿಟ್ಟಿದೆ. ಅದರಲ್ಲೂ ಇಲ್ಲ ಅಂದರೆ ವೀಡಿಯೋ ಮಾಡೋರು, ಅಂದರೆ ಯೂಟ್ಯೂಬು ಅಥವಾ ಇನ್ಸ್ಟಾಗ್ರಾಮು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ ಇದಾಗಿರೋರು ಜಾಸ್ತಿ ಪ್ರೆಗ್ನೆನ್ಸಿ ಇದ್ದರೆ ಅವರು ಮಾಡ್ಕೊಳ್ತಾರೆ ಒಂದು. ಇನ್ನೊಂದು ಮಾಡ್ಕೊಳ್ಳೇಬೇಕು ಅಂತ ಇರೋರು ಯಾರಾದರೂ ಇದ್ದರೆ ಮಾಡ್ಕೊಳ್ತಾರೆ ಅಷ್ಟೇ. ಅದು ಬಿಟ್ಟರೆ ಎಲ್ಲರೂ ಸೆಕೆಂಡ್ನೇ ಪ್ರೆಗ್ನೆನ್ಸಿಗೆ ಸೀಮಂತ ಯಾರೂ ಮಾಡಲ್ಲ. ಈ ಸೆಕೆಂಡ್ನೇ ಪ್ರೆಗ್ನೆನ್ಸಿಲಿ ಆ ಥರ ಕಟ್ಟುಪಾಡುಗಳೇನೂ ಇರಲ್ಲ. ನೈನ್ ಮಂತ್ಸ್ಗೆ ಹೋಗಬೇಕು, ಸೆವೆನ್ ಮಂತ್ಸ್ಗೆ ಹೋಗಬೇಕು, ಆ ಥರ ಎಲ್ಲ ಏನಿರಲ್ಲ. ಸೀಮಂತ ಮಾಡಬೇಕು ಆ ಥರದ್ದು ನಾರ್ಮಲಾಗಿ ಓಡಾಡಿಕೊಂಡು ಆರಾಮಾಗಿರ್ಬೋದು. ಸೆಕೆಂಡ್ನೇ ಪ್ರೆಗ್ನೆನ್ಸಿಗೆ ಆ ಥರದ್ದೆಲ್ಲ ಬರಲ್ಲ. ನಮ್ಮಮ್ಮನ ಅದನ್ನೇ ಕೇಳಿದ್ವಿ, ಎರಡನೇದಕ್ಕೆ ಆ ಥರ ಏನೂ ಇಲ್ಲ ಅಂದರು. ನಮ್ಮ ಜಾನು ಕೇಳ್ತು, ಅಮ್ಮ ಫಸ್ಟ್ ಟೈಮ್ ಮಾಡಿದ್ವಲ್ಲ ಆ ಥರ ಏನಾದರೂ ಮಾಡಬೇಕಾ, ಸೀಮಂತ ಎಲ್ಲ ಮಾಡಬೇಕಾ ಅಂತ ಕೇಳ್ತು ಜಾನು. ನಾನು ಕೇಳಿದ್ರು ನಂಗೆ ಗೊತ್ತಿಲ್ಲ ಅಂದೆ. ಆಮೇಲೆ ನಮ್ಮಮ್ಮ ಆ ಥರ ಏನಿಲ್ಲ, ಅದು ಫಸ್ಟು ಪ್ರೆಗ್ನೆನ್ಸಿಗೆ ಅಷ್ಟೇ, ಇದರಲ್ಲಿ ಏನೂ ಇಲ್ಲ ಕಣಪ್ಪ ಅಂತ ಹೇಳಿದ್ರು. ಸೊ ಹಂಗಾಗಿ ಸುಮ್ಮನೆ ಆದ್ವಿ. ಎರಡನೇದಕ್ಕೆ ಏನು ಮಾಡೋದಿಲ್ವಲ್ಲ, ಮಾಡಲ್ಲ, ಅದ್ರ ಅವಶ್ಯಕತೆ ಇಲ್ಲ ಅಂದರೆ ಸುಮ್ಮನೆ ನಾವು ನಮ್ಮಿದಕ್ಕೋಸ್ಕರ ಮಾಡಬೇಕು, ತೋರಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಮಾಡಿಕೊಂಡ್ರೆ ಏನು ಚೆನ್ನಾಗಿರಲ್ಲ. ಸೊ ಹಂಗಾಗಿ ಏನು ಮಾಡ್ಕೊಳ್ತಾ ಇಲ್ಲ ನಾನು, ಅಥವಾ ವೀಡಿಯೋಗೋಸ್ಕರ ಸೀಮಂತ ಆ ಥರ ಏನಿಲ್ಲ. ಎರಡನೇದಕ್ಕೆ ಅವಶ್ಯಕತೆ ಇಲ್ವಂತೆ, ಮಾಡಲ್ವಂತೆ, ಆ ಥರ ಸಂಪ್ರದಾಯ ಏನಿಲ್ವಂತೆ. ಹಂಗಾಗಿ ನೋ ಸೀಮಂತ, ಸೀಮಂತ ಸೀಮಂತ ನಾನು ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಅದನ್ನು ಒಂದು ತಿಳಿಸ್ಬೇಕಿತ್ತು. ಮಾಡ್ಕೊಳ್ಳೇಬಾರ್ದಾ ಅಂತ ಏನಿಲ್ಲ, ಅವ್ರವ್ರ ಇಷ್ಟ, ಬೇಕು ಅಂದರೆ ಮಾಡ್ಕೊಳ್ಬೋದು. ಈಗ ನಾನು ಬೇಕು ಅಂದರೆ ಮಾಡಿಸ್ಕೊಳ್ಬೋದು, ನನಗೂ ಅದರಲ್ಲಿ ಏನು ಅಷ್ಟೊಂದಿಲ್ಲ. ಸುಮ್ಮನೆ ಆಡಂಬರ ಅವೆಲ್ಲ ಏನಕ್ಕೆ, ಅದ್ರದ್ದು ಇಲ್ಲ ಅಂದಮೇಲೆ ಬೇಕು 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 ಅಂತ ನಾವೇ ಮಾಡ್ಕೊಳ್ಳೋದು ಬೇಡ. ನಮ್ಗೆ ಆಸೆ ಇದ್ದರೆ ಓಕೆ, ಆಸೆ ಇರೋರು ಮಾಡಿಸ್ಕೊಳ್ಳಿ, ತಪ್ಪೇನು ಇಲ್ಲ, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಆಸೆ ಇದೆ ಅಂದರೆ ಮಾಡ್ಕೊಳ್ಳಿ, ಮಾಡಿಸ್ಕೊಳ್ಳಿ. ಅದು ಒಂದು ನೆನಪು, ಒಂದು ಖುಷಿ, ಅವ್ರವ್ರಿಗೆ ಏನು ಅನಿಸುತ್ತೆ ಅನ್ನೋ ನನಗನ್ಸಿದ್ದಿದ್ದು. ಸೊ ಹಾಗಾಗಿ ತೋರ್ಪಡಿಸ್ಕೊಳ್ಳೋಕ್ಕೋಸ್ಕರ ಅಥವಾ ವೀಡಿಯೋಗೋಸ್ಕರ ನಾನು ಇದನ್ನೇನು ಮಾಡಿಸ್ಕೊಳ್ತಾ ಇಲ್ಲ. ನಮ್ಮಮ್ಮ ಬರ್ತಾರಾ ಏನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆನೂ ಕೂಡ. ಅಷ್ಟೇ, ನಾನು ಮಾಡ್ಕೊಳ್ತಾ ಇಲ್ಲ ಸೀಮಂತನ ಅಷ್ಟೇ. ಇದೊಂದು ವಿಷಯನ ತಿಳಿಸ್ಬೇಕಿತ್ತು, ತಿಳಿಸ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ please like, share, comment, subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.